Belagavi ಯಲ್ಲಿ bus conductor ಮೇಲೆ ಹಲ್ಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮಹಾರಾಷ್ಟ್ರದ ಕೊಲ್ಲಾಪುರದಲ್ಲಿ ಶಿವಸೇನೆ ಪ್ರತಿಭಟನೆ ನಡೆಸಿದೆ. ಈ ಹಿನ್ನೆಲೆಯಲ್ಲಿ ಮಹಾರಾಷ್ಟ್ರ ಭಾಗಕ್ಕೆ ಹೊರಡುವ ಕೆಎಸ್‌ಆರ್‌ಟಿಸಿ ಬಸ್ಗಳನ್ನು ಸ್ಥಗಿತಗೊಳಿಸಲಾಗಿದೆ. ಚಿಕ್ಕೋಡಿ ವಿಭಾಗ ಸಂಕೇಶ್ವರ ಡಿಪೋದಿಂದ ಗಡಹಿಂಗ್ಲಜ್ರಿಂದ ಕೊಲ್ಲಾಪುರಕ್ಕೆ ಹೋಗುವ ಬಸ್ಗಳನ್ನು ಸ್ಥಗಿತಗೊಳಿಸಲಾಗಿದ್ದು, ಸಂಕೇಶ್ವರ ಡಿಪೋದಿಂದ ಕೇವಲ 3 ಕಿಲೋಮೀಟರ್ ದೂರದಲ್ಲಿನ ಗಡಿ ಭಾಗದವರೆಗೂ ಕೆಎಸ್‌ಆರ್‌ಟಿಸಿ ಬಸ್ಗಳು ಕೂಡ ಪ್ರಯಾಣಿಸುತ್ತಿಲ್ಲ. ಕರ್ನಾಟಕ ಮಹಾರಾಷ್ಟ್ರ ರಾಜ್ಯಗಳ ನಡುವೆ ಬಸ್ ಸಂಚಾರ ಸ್ಥಗಿತಗೊಂಡಿದ್ದರಿಂದ ಎರಡೂ ರಾಜ್ಯಗಳ ಪ್ರಯಾಣಿಕರು ಪರದಾಡುವಂತಾಗಿದೆ. ಸದ್ಯ ಕರ್ನಾಟಕ ಮಹಾರಾಷ್ಟ್ರ ಗಡಿವರೆಗೆ ಮಾತ್ರ ಬಸ್ಗಳು ಸಂಚರಿಸುತ್ತಿವೆ. ಸಂಕೇಶ್ವರ್ ಘಟಕ ವ್ಯವಸ್ಥಾಪಕರಾದ ವಿಜಯ್ ಕುಮಾರ್ ಮಾತನಾಡಿ, ಮೇಲಾಧಿಕಾರಿಗಳ ಆದೇಶದಂತೆ ಮಹಾರಾಷ್ಟ್ರದ ಗಡಹಿಂಗ್ಲಜ್ ಹಾಗೂ ಕೊಲ್ಲಾಪುರಕ್ಕೆ ಹೋಗುವ ಎಲ್ಲ ಕೆಎಸ್‌ಆರ್‌ಟಿಸಿ ಬಸ್ ಸಂಚಾರವನ್ನು ಸ್ಥಗಿತಗೊಳಿಸಲಾಗಿದೆ ಎಂದರು.
ಪಂತ ಬಾಳೆಕುಂದ್ರಿ Belagavi ಯಲ್ಲಿ ಆದಂತಹ ಘಟನೆಯ ಪ್ರಯುಕ್ತ ನಮ್ಮ ಘಟಕದಿಂದ ಗಡಿಂಗ್ಲಜ್ ಕಡೆಗೆ ಮತ್ತು ಕೊಲ್ಲಾಪುರ ಕಡೆಗೆ ಹೋಗುವ ವಾಹನಗಳು ಕಾರ್ಯಾಚರಣೆ ಆಗ್ತಾ ಇಲ್ಲ. ಕೊಲ್ಲಾಪುರದಿಂದ ಕೊಲ್ಲಾಪುರ ಕಡೆ ಹೋಗುವ ಗಡಿವರೆಗೆ, ಬಾರ್ಡ್ರ್ವರೆಗೆ ಮಾತ್ರ ಕಾರ್ಯಾಚರಣೆ ಆಗ್ತಾ ಇದೆ. ಇನ್ನುಳಿದ ಕಡೆ ಎಲ್ಲ ಕಡೆಗೆ ನಮ್ಮ ವಾಹನಗಳು ಕಾರ್ಯಾಚರಣೆ ಆಗ್ತಾ ಇದ್ದಾವೆ. ನಮ್ಮ ಗಡಿಯಿಂದ ಸುಮಾರು 4 ಬಸ್ಗಳಿದಾವು. ಅವು ಯಾವಾಗ ಆ ಕಡೆ ಕಾರ್ಯಾಚರಣೆ ಆಗ್ತಾ ಇಲ್ಲ.
ಮತ್ತು ಕೊಲ್ಹಾಪುರ ಕಡೆ?
ಕೊಲ್ಲಾಪುರ, ನಿಪ್ಪಾಣಿ ಮತ್ತು ಬಾರ್ಡ್ರ್ವರೆಗೆ ಕಾರ್ಯಾಚರಣೆ ಆಗ್ತಾ ಇದ್ದಾವೆ.
Sachin Kamble, KMM Kannada news, Belagavi.